ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ನಾವಿವತ್ತು ಚನ್ನಪಟ್ಟಣದಲ್ಲಿರುವಂತಹ ನೀಲಸಂದ್ರ ಗ್ರಾಮಕ್ಕೆ ಬಂದಿದ್ದೀವಿ. ಆ ಗ್ರಾಮದಲ್ಲಿ ಬೋರಪ್ಪನ ದೇವಸ್ಥಾನ ಇದೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಏನೇ ಭಕ್ತಾದಿಗಳು ಯಾವ ರೀತಿ ಕೇಳ್ಕೊಂಡ್ರೆ ಹೂ ರೂಪದಲ್ಲಿ ವರ ಕೊಡುವಂತಹ ಬೋರಪ್ಪನ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇದು ಸುಮಾರು ಎಂಟುನೂರಿಂದ ಒಂಬೈನೂರು ವರ್ಷದ ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ಸುಂದರವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮೊದಲು ಇಪ್ಪೆ ತೋಪು ಅಂತ ಕರೀತಿದ್ರಂತೆ. ಈಗ ಬೋರಪ್ಪನ ದೇವಸ್ಥಾನ ಇದೆ. ಇದು ಸುಮಾರು ಏಳು ದಿನಗಳ ಕಾಲ ಹಬ್ಬವನ್ನು ಆಚರಿಸುವಂತಹ ದೇವಸ್ಥಾನ ಇದಾಗಿದೆ, ದೇವರು ಇದಾಗಿದೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಯಾವ್ಯಾವ ಊರು ಅಂತಂದರೆ ಹೊಂಗನೂರು, ಕೋಡಿಪುರ, ಪಾರೆದೊಡ್ಡಿ, ಶನ್ಮನಹಳ್ಳಿ, ಚಗಚಗೆರೆ, ಮೋಳೆದೊಡ್ಡಿ, ನೀಲಸಂದ್ರ, ಸುಣ್ಣಘಟ್ಟ, ಇನ್ನು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸೇರಿ ಈ ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ಬೋರಪ್ಪನ ಹತ್ರ ಮನೆ ಇಲ್ಲದೆ ಇರೋರು ಬಂದು ಬೇಡ್ಕೋತಾರೆ, ಮಕ್ಕಳಿಲ್ದಿರೋರು ಬಂದು ಬೇಡ್ಕೋತಾರೆ, ಹಾಗೆ ಮನೆ ಕಟ್ತಾ ಇರೋರು ಕೂಡ ಬಂದು ಇಲ್ಲಿ ಬೇಡ್ಕೋತಾರೆ. ಇಲ್ಲಿ ಹೆಚ್ಚು ಹೆಚ್ಚಾಗಿ ಮದುವೆ ಕೂಡ ಆಗುತ್ತೆ. ಇಲ್ಲೇ ಮುಂದೆಗಡೆ ಕಲ್ಯಾಣಿ ಕೂಡ ಇದೆ. ಇಲ್ಲಿ ನೀವೇನೇ ಕೇಳಿದ್ರೂ ಹೂ ರೂಪದಲ್ಲಿ ಹೂ ಪ್ರಸಾದವಾಗಿ ಕೊಡುವಂತಹ ದೇವರು ಬೋರಪ್ಪನ ದೇವಸ್ಥಾನ. ಇಲ್ಲಿ ನೀವು ಏನೇ ಹರಕೆ ಕಟ್ಕೊಳ್ಳಿ, ನೀವು ಯಾವ ರೀತಿ ಹರಕೆ ಕಟ್ಕೊಂಡ್ರು ಇಲ್ಲ ಅನ್ನೋ ಚಾನ್ಸೇ ಇಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಇಷ್ಟು ಈ ಹಬ್ಬ ಮಾಡಬೇಕಂದ್ರೆ ಸುತ್ತಮುತ್ತಲ ಸುಮಾರು ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹದಿನೈದು ಊರುಗಳೆಲ್ಲ ಸೇರಿ ಹಬ್ಬ ಮಾಡುವಂಥ ದೇವಸ್ಥಾನ ಇದಾಗಿದೆ. ಇಲ್ಲಿ ಅತಿ ಹೆಚ್ಚು ನಂಬಿಕೆಯನ್ನೇ ಉಳಿಸಿಕೊಂಡಿರುವಂತಹ ಬೋರಪ್ಪನ ದೇವಸ್ಥಾನಕ್ಕೆ ಈ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಇದೆ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ಮುಂದೆ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಈಗ ಒಂದು ಒಂದು ರೌಂಡು ಈ ಹೊರಗಡೆ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ ಇಲ್ಲಿ ಯಾವ ರೀತಿ ಈಗಿನ ದೇವಸ್ಥಾನಗಳಲ್ಲಿ ಈ ರೀತಿ ಯಾರು ಕಟ್ಟಲ್ಲ. ಇದು ಸುಮಾರು ಒಂಬೈನೂರ ವರ್ಷದ ಪುರಾತನವುಳ್ಳಂತಹ ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ಬೋರಪ್ಪನ ಸನ್ನಿಧಿಗೆ ನಾವು ಬಂದಿದ್ದೀವಿ. ಈ ದೇವಸ್ಥಾನದ ಸುತ್ತ ನೀವು ನೋಡ್ಬೋದು ಯಾವ ರೀತಿ ಇದೆ. ಯಾವ ಗೋಡೆಗೆ ಒತ್ತು ಕೊಟ್ಟು ಕಟ್ಟಿರುವಂತಹ ಗೋಡೆಗಳು, ಅದೇ ಅದನ್ನು ಒತ್ತು ಗೋಡೆಗಳು ಅಂತ ಕರೀತಾರೆ. ನೋಡಿ ಇಲ್ಲಿ ನೋಡಿ ಸುತ್ತ ಯಾವ ರೀತಿ ಇದೆ. ಈಗ ಮೊನ್ನೆ ತಾನೇ ಹಬ್ಬ ಆಗಿದೆ. ಈಗ ಉಗಾದಿ ಆದ ವಾರಕ್ಕೆ ಇಲ್ಲಿ ಹಬ್ಬ ಮಾಡ್ತಾರೆ. ಅದು ಏಳು ದಿನ ಹಬ್ಬ ಮಾಡ್ತಾರೆ. ಅದು ಯಾವ ರೀತಿ ಹಬ್ಬ ಮಾಡ್ತಾರೆ ಅನ್ನೋದನ್ನ ಮುಂದೆ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಈಗ ಹಬ್ಬ ಎಲ್ಲ ಆಗಿದೆ, ಈಗೆಲ್ಲ ಬಿತ್ತಾ ಇದ್ದಾರೆ. ನಾವು ಇವತ್ತು ಬಂದು ವೀಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ಇನ್ನೂ ಸೀರಿಯಲ್ ಸೆಟ್ಟು ಅದು ಇದೆಲ್ಲ ಇನ್ನೂ ಏನು ಇನ್ನೂ ಬಿಚ್ಚಿಲ್ಲ, ಆಲ್ರೆಡಿ ಬಿಚ್ತಾ ಇದ್ದಾರೆ. ನಿಮ್ಮ ಮುಂದೆ ತೋರಿಸ್ತೀನಿ.
ನೋಡಿ, ದೇವಸ್ಥಾನ ವಿಶಾಲವಾದಂಥ ಪ್ರದೇಶ ಕೂಡ ಇಲ್ಲಿದೆ. ಪಾರ್ಕಿಂಗ್ ಅಂತೂ ಆರಾಮಾಗಿದೆ. ಇಲ್ಲಿ ನೀವು ಚನ್ನಪಟ್ಟಣಕ್ಕೆ ಬಂದು ಚನ್ನಪಟ್ಟಣದಿಂದ ಮೊಳೆದೊಡ್ಡಿ ಗ್ರಾಮ ನಿಲ್ ಇಲ್ಲಿ ಬಂದು ನಿಲ್ಸಂದ್ರ ಮೇಲೆ ಬರ್ಬೋದು. ಇಲ್ಲಿಗೆ ಸುತ್ತಮುತ್ತ ಯಾವ ಕಡೆಯಿಂದಾದ್ರು ಬರ್ಬೋದು. ಅವ್ರು ಚನ್ನಪಟ್ಟಣದಲ್ಲಿ ನೀವು ಬೋರಪ್ಪನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗ್ಬೇಕು ಅಂತ ಕೇಳಿದ್ರೆ ಆಟೋದಲ್ಲಾದ್ರು ಕರ್ಕೊಂಬಂದ್ಬಿಡ್ತಾರೆ, ಬಸ್ಸಲ್ಲಾದರೂ ಕರ್ಕೊಂಬಂದ್ಬಿಡ್ತಾರೆ. ಅಂಥ ಶ್ರೇಷ್ಠವಾದ ಜಾಗ ಈ ಬೋರಪ್ಪನ ದೇವಸ್ಥಾನ. ಇದು ನೀಲಸಂದ್ರ ಗ್ರಾಮಕ್ಕೆ ಸೇರಿದಂತಹ ಬೋರಪ್ಪನ ದೇವಸ್ಥಾನ. ನೋಡಿ, ಇದು ಕಲ್ಯಾಣಿ. ಕಲ್ಯಾಣಿ ನೋಡಿ, ಈಗ ಹಬ್ಬ ಆಗಿದೆ, ಅದರಿಂದ ಇವರೇ ಬೇಸಿಗೆ ಕಾಲದಲ್ಲಿ ನೀರಿದ್ದಿರಲ್ಲ, ನೀರೆಲ್ಲ ಹೊರಗಡೆಯಿಂದ ತುಂಬಿಸಿ ನೀರೆಷ್ಟು ನೀಟಾಗಿ ಇಲ್ಲಿ ನೋಡಿ, ಅಲ್ಲಿ ಮೇನು ನೀಟಾಗಿ ಯಾವ ರೀತಿ ಇಟ್ಕೊಂಡಿದ್ದಾರೆ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ ಅಂತಂದರೆ ಹೇಳಕ್ಕೆ ಅಸಾಧ್ಯ, ಆ ಥರ ನೀಟಾಗಿ ಇಟ್ಕೊಂಡಿದ್ದಾರೆ. ಬನ್ನಿ ಈಗ ಇದರ ಬಗ್ಗೆ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ತೆ ಹೇಳಿ, ಯೋಗೇಶ್ ಅಂದ್ಬಿಟ್ಟು.
ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನಮ್ಗೆ ಸ್ವಲ್ಪ ತಿಳಿಸ್ಕೊಡಿ. ಇದು
ದೇವಸ್ಥಾನ ವಿಶೇಷ ಅಂದರೆ ಈ ಭಕ್ತಾದಿಗಳು ಬರ್ತಾರೆ, ಅವರು ಹರಕೆ ಏನಾದರೂ ಮಾಡ್ಕೊತಾರೆ.
ಹ್ಞೂ ಹ್ಞೂ
ನಾವು ದೇವ್ರಿಗೆ ಹೂವು ಹೊಡ್ತೀವಿ, ಬಲಗಡೆ ಸೈಡು ಎಡಗಡೆ ಸೈಡು ಹೂವು ಮುಡುಕ್ತೀವಿ.
ಹ್ಞೂ
ಆಗುತ್ತೆ ಅಂದರೆ ಒಳಗಡೆ ಬೀಳುತ್ತೆ, ಬಲಗಡೆ ಬೀಳುತ್ತೆ, ಆಗಲ್ಲ ಅಂದರೆ ಎಡಗಡೆ ಬೀಳುತ್ತೆ. ತುಂಬ್ದಂಗೆ ಅಂದರೆ ಲೇಟು, ನಿಧಾನ ಆಗುತ್ತೆ ಕಾರ್ಯಗಳು ಅಂತ ಆ ಥರ ಹರಕೆ ಮಾಡಿಕೊಂಡು ಅವರು ಮೇನ್ ದೇವ್ರಿಗೆ ಅಭಿಷೇಕ ಅಭಿಷೇಕ ಅನ್ನದಾನ ಆಗ್ಬಿಟ್ರೆ ಬೇರೆ ಏನೂ ಇದಿಲ್ಲ.
ಹ್ಞೂ ಹ್ಞೂ ಇದು ದೇವಸ್ಥಾನ ಎಷ್ಟು ವರ್ಷದ ಹಳೆದು?
ಹಳೆ ಕಾಲದ್ದು, ಚೋಳರ ಕಾಲದ್ದು, ಚೋಳರ ಕಾಲದ್ದು ಆಗೈತೆ ಆಗೈತೆ.
ಚೋಳರ ಕಾಲದ ದೇವಸ್ಥಾನ ಹಂಗಾರೆ ಮಿನಿಮಮ್ ಒಂದು ಏಳ್ನೂರು ಎಂಟುನೂರು ವರ್ಷದ ಹಳೆದು.
ಅವಾಗಿನ ಕಾಲದಲ್ಲಿ ಒಂದೇ ನೈಟ್ಗಾಗಿರೋ ದೇವಸ್ಥಾನ.
ಹ್ಞೂ ಹ್ಞೂ
ದೇವಸ್ಥಾನ ಕಲ್ಯಾಣಿ ಕಂಬ ಎಲ್ಲ ಒಂದೇ ನೈಟ್ಗಾಗಿರೋದು.
ಹ್ಞೂ ಏ ಫಸ್ಟ್ ಆಗಿ ಏನೋ ಇಪ್ಪತ್ತಪ್ಪು ಏನೋ ಹೇಳ್ತೀರ?
ಇಪ್ಪೆ ತಪ್ಪು ಮರಗಳೈತೆ ನೋಡಿ, ಇಪ್ಪೆ ತಪ್ಪು ಅಂತ.
ಹಾಂ ಹಾಂ ಅಂದರೆ ಇಲ್ಲಿ ಭಕ್ತಾದಿಗಳು ಯಾವ ರೀತಿ ಹರಕೆ ಕಟ್ತಾರೆ ಇಲ್ಲಿ?
ಹರಕೆ ಮಕ್ಕಳಾಗು ಇರೋರು ಹರಕೆ ಕಟ್ಕೊತಾರೆ, ಅವ್ರಿಗೆ ಬೋರ್ ಕೊರ್ಸೋರು ಬಂದು ಹೂವು ಕೇಳ್ತಾರೆ, ಹಾಗೂ ಬಲಗಡೆ ಬಿದ್ದರೆ ಕೊರೆಸ್ತಾರೆ, ನೀರು ಸಿಕ್ಕೈತೆ.
ಹ್ಞೂ ಹ್ಞೂ
ಎಷ್ಟೋ ಜನ ಒಂದು ಫೇಲ್ ಆಗಲಿಲ್ಲ ಇಲ್ಲಂತೂ, ಎಲ್ಲ ಒಳ್ಳೇದಾಗೈತೆ.
ಹ್ಞೂ ಅಂದರೆ ಇಲ್ಲಿ ಮಕ್ಕಳಿದ್ದರು ಜಾಸ್ತಿ ಹರಕೆ ಮಾಡ್ಕೊ. ಇಲ್ಲಿ ಹಬ್ಬ ಯಾವ ಯಾವ ಸೀಸನ್ ಈಗ ಹಬ್ಬ ನಡೆದಿದೆಯಲ್ಲ, ಯಾವ ಸೀಸನಲ್ಲಿ ಹಬ್ಬ ನಡೆದಿದ್ದು?
ಹೌದು ಹೌದು ಆಗೈತೆ ಆಗೈತೆ. ಉಗಾದಿ ಹಬ್ಬ ಆದ ಆರು ದಿವಸ ಸ್ಟಾರ್ಟ್ ಆಗುತ್ತೆ.
ಹಾಂ,
ಆರು ದಿವಸ ಸ್ಟಾರ್ಟ್ ಒಂದು ವಾರ ನಡೆಯುತ್ತೆ, ಒಂದು ವಾರ ನಡೆಯುತ್ತೆ.
ಒಂದು ವಾರ ಹಬ್ಬ ಆಗುತ್ತೆ ಅಲ್ಲಿ. ಹಾಂ
ಫಸ್ಟನೇ ದಿವಸ ದೇವ್ರಿಗೆ ಪಟ್ಟಾಭಿಷೇಕ ಮಾಡ್ತೀವಿ.
ಹ್ಞೂ
ಎರಡನೇ ದಿವಸ ಎರಡನೇ ದಿವಸಕ್ಕೆ ಅರವಟ್ಟಿಗೆ ಮೀಸಲು ಒಂದು ಮಾಡ್ತೀವಿ.
ಹ್ಞೂ ಹ್ಞೂ
ಮೂರನೇದು ಅರವಟ್ಟಿಗೆ ದೇವ್ ನೈಟು ದೇವರೋತ್ಸವ, ಮಾರನೆಗೆ ಮೀಸಲು.
ಹ್ಞೂ
ಅದಾದಮೇಲೆ ಮುಡಿಬಾವಿಗ ಮುಡಿಬಾವಿಗೆ ಬಿಡ್ತಿ ಇರುತ್ತೆ. ಬಿಡ್ತಿ ಆದ್ಮೇಲೆ ಜೋಳಾಟ ಇರುತ್ತೆ.
ಹ್ಞೂ
ಲಾಸ್ಟ್ ಒಂದು ಕೈ ಪೂಜೆ.
ಜೋಳ ಜೋಗಳಾಟ ಅಂದರೆ?
ಮಾಮೂಲಿ ಕಿವಿ ಮುದ್ರೆ ಹಾಕೊಂಡಿರ್ತಾರೆ ಜೋಗಪ್ತಿರು, ಅವರು ದೇವಸ್ಥಾನ ಸುತ್ತ ಇದು ಮಾಡಿಕೊಂಡು ಒಬ್ಬರು.
ಹಾಂ. ಓ, ಅಂದರೆ ಜೋಗಪ್ಪ ಸತ್ರ ಏನೋ ಅಂತ ಬರ್ತಲ್ಲ.
ಹೌದೌದು, ಜೋಗಪ್ಪ ಸತ್ತಿ ಇದು ದೇವರು ಜ್ಞಾನ ಇಲ್ದಂಗೆ ಬಿದ್ದಿರ್ತಾರೆ, ಪೌಡ ಆಗಿರುತ್ತೆ ಅದು.
ಹಾಂ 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 ಹಾಂ
ಅವ್ರನ್ನ ತಗೊಂಡೋಗಿ ಒಂದು ಮೂರ್ನಾಲ್ಕು ಸುತ್ತ ಸುತ್ಕೊಂಬಂಡು ಜೋಗಪ್ತಿರು ತಗೊಂಡೋಗಿ ಕಲ್ಯಾಣಿಗೆ ಹಾಕಿದ್ಮೇಲೆ ಅವರು ಜೀವದ ಎದ್ದು ಬರ್ತಾರೆ.
ಹ್ಞೂ ಇಲ್ಲಿ ಪವಾಡ ಕನ್ನಡ ನಡೀತದು.
ಹೌದೌದು ನಡೀತದೆ.
ಹಾಂ ಹಾಂ.
ಅಂದ್ರೆ ಇಲ್ಲಿ ವಿಶೇಷ ದಿನ ಯಾ- ಪೂಜೆ ಮಾಡೋದು ಯಾವ ಟೈಮಲ್ಲಿ?
ಪೂಜೆ ಡೈಲಿ ಪೂಜೆ, ಡೈಲಿ ಪೂಜೆ.
ಡೈಲಿ ಎನಿ ಟೈಮ್ ಪೂಜೆ. ಹಾಂ
ಡೈಲಿ ಒಂಬತ್ತು ಗಂಟೆಗೆ ಬಾಗಿಲು ತೆಗಿತೀವಿ.
ಹಾಂ
ಡೈಲಿ ಹೂವು ಕೇಳೋ ಹೂವು ಕೇಳಬೇಕು ಏನಾರು ಇದ್ರೆ ಹತ್ತು ಗಂಟೆ ಒಳಗಡೆ ಹೂವು ಪ್ಲಸ್ ಬೆಳ ಬೆಳಗ್ಗೆನೆ.
ಹ್ಞೂ ಬೆಳಿಗ್ಗೆ ಬೆಳಿಗ್ಗೆ ಹ್ಞೂ
ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಹೊರಟಲ್ಲ, ಬೆಳಗ್ಗೆನೆ ಹೂವು ಕೇಳಬೇಕಾಗಿರೋದು.
ಹ್ಞೂ
ಇನ್ನು ಹನ್ನೆರಡು ಗಂಟೆಗೆ ಮಾಮೂಲಿ ಪೂಜೆ. ಭಾನುವಾರ ಮಾತ್ರ ಬೆಳಗ್ಗೆ ಒಂಬತ್ತು ಗಂಟೆಗೆ ತೆಗೆದ್ರೆ ನೈಟ್ ಒಂಬತ್ತು ಗಂಟೆ ಗಂಟೆನೂ ಪೂಜೆ ಇರುತ್ತೆ.
ಹ್ಞೂ ಅಂದ್ರೆ ಭಾನುವಾರ ವಿಶೇಷತೆ ಇಲ್ಲಿ.
ಹೌದೌದು, ಅಭಿಷೇಕ ಮಾಡು, ಅಭಿಷೇಕ ಇರೋರು ಅಭಿಷೇಕ ಮಾಡಿಸ್ಬೋದು, ಎಲ್ಲ ಇದು ಮಾಡೋದು.
ಹ್ಞೂ
ಮತ್ತೆ ಮದುವೆಗಳು ಆಗುತ್ತೆ, ಬೇಜಾನ್ ಮದುವೆಗಳು ಆಗುತ್ತೆ.
ಇಲ್ಲಿ ಈ ದೇವಸ್ಥಾನಕ್ಕೆ ಇನ್ನು ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ದೇವಸ್ಥಾನಕ್ಕೆ ಬಂದ್ರೆ ಯಾವ ಯಾವ ರೀತಿ ಬರ್ಬೇಕು ಇಲ್ಲಿಗೆ, ಯಾವ ರೂಟಲ್ಲಿ ಬರ್ಬೇಕು?
ಹ್ಞೂ ಮಾಮೂಲಿ ಚನ್ನಪಟ್ಟಣ, ಚನ್ನಪಟ್ಟಣದೆಲ್ಲ ಯೂಟ್ಯೂಬಲ್ಲಿ ಹೊಡ್ಕೊಂಡ್ರೆ ಬರುತ್ತೆ.
ಹ್ಞೂ ಹ್ಞೂ
ಈ ಇವಾಗ ಏನೆಲ್ಲ ಇವಾಯ್ತೆಲ್ಲ ಹೊಡ್ಕೊಂಡು ಗೂಗಲಲ್ಲಿ ಹೊಡ್ಕೊಂಡ್ರೆ ಗೊತ್ತಾಗುತ್ತೆ.
ಗೂಗಲ್ ಗೂಗಲ್ ಮ್ಯಾಪಲ್ಲಿ. ಹ್ಞೂ
ಯಾರು ಬೇಕಾದ್ರೂ ಹೇಳ್ತಾರೆ ಚನ್ನಪಟ್ಟಣದಲ್ಲಿ ಬೋರಪ್ಪ ನಿಲ್ಸನ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಹ್ಞೂ ಅಂದರೆ ಅಷ್ಟು ಫೇಮಸ್ ಆಗಿದೆ ಇಲ್ಲಿ.
ಹೌದೌದು, ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಬರ್ತಾರೆ, ಭದ್ರಾವತಿಯಿಂದನೂ ಬರ್ತಾರೆ.
ಅಂದರೆ ಈ ದೇವಸ್ಥಾನದ ಊರ ಹೆಸರು ನಿಲ್ಸ ನಿಲ್ಸಂದ್ರ.
ನೀಲ್ಸಂದ್ರ ನೀಲಸಂದ್ರ ನೀಲಸಂದ್ರ ಭೈರವೇಶ್ವರ ಸ್ವಾಮಿ.
ಹ್ಞೂ ಚನ್ನಪಟ್ಟಣದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
ಒಂದು ಐದು ಐದು ಕಿಲೋಮೀಟ್ರ್ ಆಗುತ್ತೆ ಸರ್.
ಐದು ಕಿಲೋಮೀಟರ್ ಆಗುತ್ತೆ.
ಬಸ್ ಸ್ಟಾಪಿಂದ ಆರು ಕಿಲೋಮೀಟ್ರು, ಸರ್ಕಲಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಅಂದರೆ ಇಲ್ಲಿ ಬಸ್ ವ್ಯವಸ್ಥೆ, ಆಟೋ ವ್ಯವಸ್ಥೆ ಎಲ್ಲ ಪ್ರತಿಯೊಂದು.
ಆಟೋ ವ್ಯವಸ್ಥೆ, ಬಸ್ ಬಸ್ಸನ್ನು ಟೈಮಿಂಗ್ಸ್ ಪ್ರಕಾರ ಆಟೋಗಳೇ ಓಡಾಡ್ತಾ ಇರುತ್ತೆ.
ಹ್ಞೂ
ಆಟೋಗಳಿಗೇನು ಬರೋಕ್ಕೇನು ತೊಂದರೆ ಏನಿಲ್ಲ, ಜನಗಳಿಗೆ ಅನುಕೂಲವಾಗಿ ಎಲ್ಲ ಅನುಕೂಲ ವ್ಯವಸ್ಥೆ ಚೆನ್ನಾಗೈತೆ.
ಹ್ಞೂ
ಈ ಎಮ್ ಒನ್ ಈ ಕಡೆಯಿಂದನೂ ಬರ್ಬೋದು, ಈ ಕಡೆ ನೀಲಸಂದ್ರ ಗೇಟಿಂದನೂ ಬರ್ಬೋದು, ಸ್ಟ್ರೈಟ್ ಒಂದೇ ರೋಡ್ ಇದು ಬರ್ಬೋದು.
ಹ್ಞೂ ಈ ಊರೊಳಗೊಂದು ಇದೆಯಲ್ಲ ದೇವಸ್ಥಾನ, ಅದ್ಯಾವುದು ಒಳಗೆ?
ಬೀಳ್ತದೆ ಗಾಡಿ ಬೀಳ್ತದೆ. ಎಲ್ಲಿ ಮಾಯಮ್ಮ ಅದು. ಹಾಂ, ಮಾಯಮ್ಮ ಶುಕ್ರವಾರ ಮಂಗಳವಾರ ಬಾಗಿಲು ತೆಗಿತಾರೆ ಅವರು.
ಮಾಯಮ್ಮನ ದೇವಸ್ಥಾನ. ಹ್ಞೂ
ಫಸ್ಟು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತೆಂಬಿಟ್ಟಿಲ್ ಮಾಡಿಕೊಂಡು ಇಲ್ಲಿ ಅಣ್ಣ ಅವನು, ಅದು ತಂಗಿ ದೇವ್ ತಂಗಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅಲ್ಲಿ ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಶುಕ್ರವಾರ ಮಂಗಳವಾರ ಬರ್ತಾರೆ. ಅಲ್ಲೂ ಕೂಡ ಜೋರಾಗಿ ಮಾಡ್ತಾರೆ.
ಅಂದರೆ ಇಲ್ಲಿ ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಎಲ್ಲ ಊರವ್ರು ಬರ್ತಾರೆ ಸರ್, ಎಲ್ಲ ಊರು, ಜಾತಿ ಇಲ್ಲ ಇಲ್ಲಿ.
ಎಲ್ಲ ಊರಿಂದ ಬರ್ತಾರೆ. ಹ್ಞೂ
ಯಾರು ಬೇಕಾದ್ರೂ ಎಲ್ಲರೂ ಬಂದು ಮಾಡಿಸ್ಬೋದು ಪೂಜೆ.
ಹ್ಞೂ ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿ.
ಜಾತಿ ಭೇದ ಮಾಡಲ್ಲ ಇಲ್ಲಿ ನಾವು. ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಬೋದು.
ಈಗೆಲ್ಲ ಮೇನ್ ಅದೇ ಬೇಕಾಗಿರೋದಲ್ಲ ಈಗೆಲ್ಲ.
ಹೌದು, ಜಾತಿ ಭೇದ ಇವೆಲ್ಲ ಏನಿಲ್ಲ. ಭಗವಂತನ ಯಾರು ಬೇಕಾದ್ರೂ ಬಂದು ಇದು ಮಾಡೋದು, ಪೂಜೆ ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ
ಈಗ ಅನ್ನದಾನ ಮಾಡ್ತಾರಲ್ವಾ, ಯಾರು ಬೇಕಾದ್ರೂ ಮಾಡೋದು, ಇಂಥವ್ರೇ ಮಾಡೋಕು ಇಂಥವ್ರೇ ಅಂತ ಏನಿಲ್ಲ.
ಹ್ಞೂ
ಜಾತಿ ಭೇದ ಇಲ್ಲ ಇಲ್ಲಿ, ಎಲ್ಲ ಒಂದೇ.
ಹ್ಞೂ ಸರಿ, ಓಕೆ, ಧನ್ಯವಾದ.
ಹಾಂ ಹಾಂ.
ಈ ದೇವಸ್ಥಾನದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲರೂ ಗೂಗಲ್ ಮ್ಯಾಪು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳು ತಿಳಿಸುತ್ತಾ ವಂದನೆಗಳು.